ಹಲೋ
ಹೇಳಿದ್ರು.
ನಾಳೆ ಕಾಳಿದಾಸ ರೋಡ್ ಒಂಟಿಕೊಪ್ಪಲು ಅಲ್ಲಿ ICICI bank ಅಲ್ಲಿ ಪ್ರತಿಭಟನೆ ಆದ 11 ಗಂಟೆಗೆ.
ಯಾವ ವಿಚಾರಕ್ಕೆ?
ನಮ್ಮ ಬ್ಯಾಂಕ್ ಅಲ್ಲಿ ಚೀಟಿಂಗ್ ಆಗಿದೆ. ಆ ಬ್ಯಾಂಕ್ ಅಲ್ಲಿ ನಮ್ಮ ಕೇತುಪುರ ನಾಗರಾಜ್ ಅವ್ರಿಗೆ
ಯಾವ ತರ ಆಗಿದೆ ಅದು?
ಟ್ರಾಕ್ಟರ್ ಮತ್ತೆ ಇದು ಸಾಲ ಎರಡುವೆ.
ಹಾ ಹಾ, ಎಷ್ಟು ಸಾಲ ತಗೊಂಡಿರಿ ಟ್ರಾಕ್ಟರ್ಗೆ?
ತಕೊಂಡಿಲ್ಲ, ಅವ್ರಿಗೆ ಗೊತ್ತೇ ಇಲ್ಲ, ಬೇರೆಯವ್ರು ತಗೊಂಡ್ಬಿಟ್ಟವ್ರು. ಅವ್ರ ಹೆಸರಲ್ಲೆಲ್ಲ ಫೋರ್ಜರಿ ಮಾಡಿ ಶೋರೂಮ್ ಅವರು ಎಲ್ಲ.
ಅಯ್ಯೋ ಅಯ್ಯೋ. ಹಾ, ಆಮೇಲೆ?
ಅದಕ್ಕೀಗ DSP ಹತ್ರ ಕಂಪ್ಲೇಂಟ್ ಕೊಟ್ಟು ಅಲ್ಲಿ ಟ್ರಾಕ್ಟರ್ ವಾಪಸ್ ತಗೋಕ್ ಮಾಡಿವಿ.
ಹಾ, ಎಲ್ಲಿಂದ ಟ್ರಾಕ್ಟರ್ ತಗೊಂಡು ವಾಪಸ್ ಕೊಟ್ಟಿದ್ದು?
ತಕೋಯ್ತಾರೆ ಅವರು ನಂಜನಗೂಡು ಶೋರೂಮು.
ಓಕೆ.
ಇವರು ಇನ್ನೊಬ್ನು ಎದ್ಬಿಟ್ಟವನೆ ಸಾಲ ತಕೊಂಡಿರೋನು.
ಹಾ ಹಾ ಹಾ.
ಟ್ರಾಕ್ಟರ್ ಬೇರೆ ಕಡೆ ಇಟ್ಟಿದ್ದ, ಅದೆಲ್ಲ ತಂದ್ರು ಇವ್ರು ಆಕ್ಸಿಡೆಂಟ್ ಆಗ್ಬಿಟ್ರೆ ನಮ್ಮ ಮೇಲೆ ಬರ್ತದೆ ಅಂತ.
ಯಾರು ತಂದಿದ್ದು? ಯಾರು ಟ್ರಾಕ್ಟರ್ ತಗೊಂಡಿದ್ದು?
ಜಗದೀಶ ಅನ್ನೋನು.
ಎಲ್ಲಿ ಅವನು?
ಕೇತುಪುರದವನೇ.
ಓಹೋ, ಓಕೆ. ಹಾ, ಅದೇ ಗ್ರಾಮದವ್ರಿಗೆ ಮೋಸ ಮಾಡಿರೋ ಅದೇ ಗ್ರಾಮದ ರೈತರಿಗೆ ಮೋಸ ಮಾಡಿರೋದಾ?
ಅವ್ನ ಫ್ರೆಂಡ್ ಅಂತ ಗೊತ್ತಿರೋರು. ಅದೇ ಗ್ರಾಮದ ರೈತರಿಗೆ ಅದೇ ಫ್ರೆಂಡ್ಗೆ ಮೋಸ ಮಾಡಿರೋದವ. ಅದೆಲ್ಲ ಗದ್ದೆ ತಾವು ಎರಡು ಸೈನ್ ಬೇಕು
ಹಾ.
ಮಾಡ್ಕೊಡೋ ಜಾಮೀನ್ ಇದು ಗದ್ದೆ ಇರೋರು ಅಲ್ವಾ, ಗದ್ದೆ ಇರೋರು ಅಂತ.
ಹ್ಮ್ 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 ಹ್ಮ್.
ಆ ಎರಡನ್ನ 20 100 ಸೈನ್ ಮಾಡಿ ಫೋರ್ಜರಿ ಮಾಡಿ ಅಕೌಂಟ್ಸು ಚೆಕ್ ಬುಕ್ ಎಲ್ಲ ಫೋರ್ಜರಿ ಮಾಡೋರೆ.
ಎಷ್ಟು ಲಕ್ಷ ರೂಪಾಯಿ ಅದು?
9 ಲಕ್ಷ ಇರ್ಬೇಕು.
9 ಲಕ್ಷ. ಬರೀ ಟ್ರಾಕ್ಟರ್ಗೆ ಪೇಮೆಂಟಾ, ಡೌನ್ ಪೇಮೆಂಟಾ ಅಥವಾ ಫುಲ್ ಪೇಮೆಂಟ್ ಅದು?
ಲೋನ್.
ಗೊತ್ತಾಯ್ತು, ಡೌನ್.
ಡೌನ್ ಪೇಮೆಂಟ್ 1.5 ಲಕ್ಷ ಕಟ್ಬೇಕಿತ್ತಂತ 5,000 ಕಟ್ಬಿಟ್ಟು ಕೊಟ್ಟವ್ರೆ ಅವ್ರು ಶೋರೂಮ್ ಅವರು. ಬರೀ 5,000ಕ್ಕೆ ಗಾಡಿ ಕೊಟ್ಟವ್ರೆ ಅಯೋಧ್ಯೆ ಅವರು.
ಹೋ ಹೋ ಹೋ. ಹಾ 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 ಹಾ. ಯಾವ ಶೋರೂಮ್ ಹೆಸರು?
ಅವರೆಲ್ಲ ಟ್ರಾಕ್ಟರ್ ಬಸವೇಶ್ವರ ಶೋರೂಮ್ ಅಂತ.
ಎಲ್ಲಿ?
ನಂಜನಗೂಡು.
ನಂಜನಗೂಡು. ಒಟ್ಟು ಎಷ್ಟು ಲೋನ್ ಹಾಕ್ಸಿರೋದು ಈಗ ಅವರು ರೈತನ ಮೇಲೆ?
ಎಷ್ಟು ಸಾಡೆ 12 ಲೋನ್ 6 ವರ್ಷ ಇರ್ಬೇಕು. 1.5 ಲಕ್ಷನೇ ಎಷ್ಟು ಕಟ್ಟೋದು ಒಂದ್ ಸಾರಿಗೆ.
ಅಯ್ಯೋ ಅಯ್ಯೋ. ಹಾ ಹಾ ಹಾ. ಒಂದ್ ತಿಂಗಳು 1.5 ಲಕ್ಷ.
6 ತಿಂಗಳ ಒಂದ್ 6 ತಿಂಗಳ ಒಂದು ಲೋನು.
6 ತಿಂಗಳಿಗೂ 1.5 ಲಕ್ಷ ಕಟ್ಟಬೇಕು ಒಂದ್ ಕಂತು. ಒಟ್ಟು ಟ್ರಾಕ್ಟರ್ ದುಡ್ಡು ಎಷ್ಟು?
ಟ್ರಾಕ್ಟರ್ದ 9 ಲಕ್ಷ ಎಲ್ಲ ಒಟ್ಟು.
ಹಾ ಹ್ಮ್ ಹ್ಮ್.
ಅವರು ಅದೆಷ್ಟು ಕಾಕಂದಿದ್ದಾರೆ ಏನೋ ಈತನಿಗೂ ಏನೋ ಗೊತ್ತಿಲ್ಲ ಪಾಪ.
ಅವ್ರ ಹೆಸರು, ರೈತ ಮೋಸ ಆಗಿರೋ ರೈತನ ಹೆಸರು?
ನಾಗರಾಜು.
ಓಕೆ, ಅವ್ರ ತಂದೆ ಹೆಸರು?
ಅಂದ ಹೆಸರು ಗೊತ್ತಿಲ್ಲ ನನ್ಗೆ ಅವರೆಲ್ಲ.
ಒಟ್ಟಲ್ಲಿ ನಮ್ಮ ಬನ್ನೂರು ಹೋಬಳಿ ಕೇತುಪುರ ಗ್ರಾಮ.
ಹಾ ಅಷ್ಟೇ.
ಆ ಸ್ನೇಹಿತನೇ ಈ ತರ ಮೋಸ ಮಾಡಿರೋದು.
ಹೌದು ಸ್ನೇಹಿತರೆ, ಅಯ್ಯೋ ಅದ್ರ ಕತೆ ಹೇಳಿದ್ರೆ ನೀನು.
ಅಲ್ಲ ಅಲ್ಲ, ಈಗ ನಾನು ಸುದ್ದಿ ಮಾಡ್ತಾ ಇದೀನಿ, ರೆಕಾರ್ಡ್ ಮಾಡ್ತಾ ಇದೀನಿ ಅದು.
ಹೌದು ಹೌದು ಮಾಡಿ.
ಓಕೆ,
ಜಗದೀಶ ಅಂತ ಅದೇ ಊರಿನ ರೈತ ಮೋಸ ಮಾಡಿರೋದು ಅವ್ರಿಗೆ.
ಅವ್ರ ಅಪ್ಪನ ಹೆಸರು?
ಅವ್ರ ತಂದೆ ಹೆಸರು ನನ್ಗೆ ಗೊತ್ತಿಲ್ಲ, ನಾಗರಾಜ್ ಅವ್ರು.
ಆಯ್ತು. ಈಗ ಸ್ನೇಹಿತನಿಗೆ ಮೋಸ ಮಾಡಿರೋದು, ದಾಖಲಾತಿಗಳು ಫೇಕ್ ಮಾಡಿ ಟ್ರಾಕ್ಟರ್ ಹಾಕ್ಸ್ಕೊಂಡ್ರು, ಟ್ರಾಕ್ಟರ್ ಬೇರೆ ಮಾರ್ಬಿಟ್ರತಾ?
ಟ್ರಾಕ್ಟರ್ ತಗೋ ಗಿರ್ವಿ ಇಟ್ಬಿಟ್ಟವ್ರೆ. ಅದೆಲ್ಲ ಎಮ್ಮೆಲ್ ಉಂಡಿಲ್ಲ ಎಲ್ಲ ಬೇರೆ ಕಡೆ ಅಲ್ಲಿ ಹೋಗಿ ಕೆಬ್ಬೆ ಉಂಡಿಲ್ಲ ಎಲ್ಲೋ.
ಹಾ ಹಾ ಹಾ. ಅದೆಷ್ಟು ಲಕ್ಷ? ಎಷ್ಟು ಲಕ್ಷಕ್ಕೆ?
60,000ಕ್ಕೆ, ಬರೀ 60,000ಕ್ಕೆ.
ಹಾ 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 ಆಮೇಲೆ
ಈಗ ಅದು ಕಂಪ್ಲೇಂಟ್ ಆಗಿ DSP ಆಫೀಸಲ್ಲಿ ಮಾತುಕತೆ ಎಲ್ಲ ಆಗಿದೆ ಶೋರೂಮ್ ಅವ್ರಿಗೆ.
ಹಾ
ಅದ್ರ ಸಾಲದ್ದು ಬ್ಯಾಂಕ್ ಅಕೌಂಟ್ಸ್ ಅಲ್ಲಿ ಎಲ್ಲ ಇವ್ರ ಹೆಸರು ಕುಣಿಸ್ಬಿಟ್ಟವ್ರೆ,
ಹಾ ಹಾ ಯಾರೋ ನಾಗರಾಜ್ ಅವ್ರ ರೈತರ ಹೆಸರಿಗೆ.
ಆ ರೈತರ ಹೆಸರು. ಅದಕ್ಕೆ ಅದನ್ನ ಕ್ಲಿಯರೆನ್ಸ್ ಮಾಡ್ಸಕ್ಕೆ ನಾಳೆ ICICI bank Kalidasa road
ಅವ್ರೇನಂತಾರೆ ICICI ಬ್ಯಾಂಕ್ನವರು?
ಅವರು ಬನ್ನಿ ಸರ್ ಪರಿಶೀಲನೆ ಮಾಡೋಣ ನೋಡೋಣ ಹಂಗೆ ಹಿಂಗೆ ಅಂತಾರೆ. ಫಸ್ಟ್ ಅವ್ರ ಜೊತೆ ನೀವೇ ತಗೊಂಡಿರೋದು ಅಂತ ವಾದ ಮಾಡವ್ರೆ.
ಹ್ಮ್ ಹಾ ಹಾ ಹಾ
ಈಗ ನಾವು ಪತ್ತೆ ಹಾಕಿದಾಗ ಅದೆಲ್ಲ ಫೇಕ್ ಅಂತ ಗೊತ್ತಾಗೈತೆ.
ಓಕೆ.
ಅದಕ್ಕೆ ನಾಳೆ ಅವ್ರಿಗೆ ಪ್ರತಿಭಟನೆ ಮುಖಾಂತರ SP ಅವ್ರಿಗೂ ಮತ್ತೆ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. SP ಅವ್ರಿಗೂ ಒಂದು ಲೆಟರ್ ಕೊಡ್ತೀವಿ.
ನಾರಾಯಣಗೌಡ್ರೆ, ಈಗ ಏನಾಗಿದೆ ಅಂತಂದ್ರೆ, ಈಗ ಅವನು ಜಗದೀಶ್ ಅನ್ನೋ ಸ್ನೇಹಿತ ಮಾಡಿರೋದು ಬರೀ 5,000 ರೂಪಾಯಿ ಹೆಂಗ್ ಕೊಟ್ರು ಇವ್ರು ಡೌನ್ ಪೇಮೆಂಟ್ ಗೆ? ಅದು 9 ಲಕ್ಷದ್ದು.
ಅದಕ್ಕೆ ಅವರು ಮೋಸಗಾರರು ಅಂತ ಗೊತ್ತಾಗೈತೆ. ಅವ್ರು ತಪ್ಪಿಸಸ್ತ್ರ. ಈಗ
ಈಗ ಅವ್ರ ಕಮಿಷನ್ ತಗೊಳಕ್ಕೆ ಏಜೆಂಟ್ಗಳು, ಬ್ಯಾಂಕ್ ಏಜೆಂಟ್ಗಳು ಕಮಿಷನ್ ತಗೊಳಕ್ಕೆ.
ಶೋರೂಮ್ ಅವರು ಟ್ರಾಕ್ಟರ್ ಮಾರಾಟ ಆಗ್ಲಿ ಅನ್ನೋ ಆಸೆ ಅವ್ರದ್ದು, ಏಜೆಂಟ್ಗಳದ್ದು ICICI bank ಅವ್ರದ್ದು ಟಾರ್ಗೆಟ್ ಮುಗಿಲಿ ಅಂತ ಇವ್ರದ್ದು.
ಹ್ಮ್ ಹೌದು. ಹಾ ಹಾ ಹಾ
ಹಿಂಗಾಗಿ ನಾಗರಾಜು ಅಂತ ಇನ್ನೋಸೆಂಟ್ ರೈತನಿಗೆ ಬಲಿ ಕೊಟ್ಟವ್ರೆ.
Okay okay okay. ಹಾ ಹಾ ಎಷ್ಟ್ ದಿನದಿಂದ ಇದೆಲ್ಲ ಆಗಿದ್ದು?
ಇದ್ರ ಬಗ್ಗೆ ನಾಳೆ 11 ಗಂಟೆಗೆ
ಎಷ್ಟ್ ದಿನದಿಂದ ಆಯ್ತು ಇದೆಲ್ಲ?
1.25 ವರ್ಷ ಆಗೈತೆ. ಅವನು ಗೊತ್ತಾಗಿದ್ದೆ 6 ತಿಂಗಳಿಂದ.
ಓಹೋ, ರಿಕವರಿ ಯಾವಾಗ ಬಂದ್ರು ಅವಾಗ ಗೊತ್ತಾಗಿದೆ ಇವ್ರ ಅಡ್ರೆಸ್ ಮೇಲೆ.
ಪೇಮೆಂಟ್ ಕಟ್ಟಿಲ್ಲ ಅಂತ ಬಂದ್ರಲ್ಲ, ಅವಾಗ ಅವನು ಗೊತ್ತಾಗಿರೋದು ಏನಪ್ಪ ನಾನು ಲೋನು ತಗೊಂಡಿಲ್ಲ, ಗಾಡಿನೂ ತಗೊಂಡಿಲ್ಲ.
ಹಾ ಹಾ ಹಾ
ಆಮೇಲೆ ಅಲ್ಲಿ ಡೆಲಿವರಿ ಕೊಡುವಾಗ ಇವ್ರದ್ದು ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ, ಫೋಟೋ ಇಲ್ಲ, ಮತ್ತೆ ಅವರು ಹೋಗಿ ತಗೊಂಡು ಬಂದಿಲ್ಲ ಗಾಡಿಯ.
ಹ್ಮ್ ಹ್ಮ್ ಓಹೋ, ಅಲ್ಲ ಶೋರೂಮ್ ಅಂದ್ರೆ ಇವ್ರು ಅಷ್ಟು ದಾಖಲಾತಿ ಇಲ್ದೇ ಹೆಂಗ್ ಡೆಲಿವರಿ ಕೊಟ್ರು?
ಅದಕ್ಕೆ ಅವ್ರು ಶಾಮೀಲ್ ಆಗಿದ್ದಾರೆ. ಮೊನ್ನೆ DSP ಅವರು, ರಘುವಣ್ಣ ಅವರು ಎಲ್ಲ ಹೇಳಿದ್ದಾರೆ.
ಅಲ್ಲ, ಇದೊಂದ್ ಕೇಸ್ ಜಗದೀಶ್ ಅನ್ನೋ ಕೇತುಪುರದೊಂದು ಇದೊಂದೇ ಕೇಸ ಅಥವಾ ಇನ್ನೇನ ಬೇರೆ ಬೇರೆ ಹಲವಾರು ಕೇಸ್ಗಳಿದೆಯಾ ಪೊಲೀಸ್ ಇಲಾಖೆ?
ಈಗ ಸದ್ಯಕ್ಕೆ ಇದು ಮುಗಿದ್ಮೇಲೆ ಅವರು ಕಂಪ್ಲೇಂಟ್ ಕೂಡ ಕೇಳವ್ರೆ DSP ಅವರು ನಂಜನಗೂಡು.
ಓಕೆ.
ಅವ್ರ ಇದು ಮುಗಿತಿದ್ದಂಗೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡಿ, ಇನ್ನೂ ಏನೇನ್ ಮಾಡೋನೆ ಅನ್ನೋದ್ರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಅವ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತೀವಿ ಸರ್ ಅಂತ ಹೇಳಿ.
ಹಾ ಓಕೆ. ಅಲ್ಲ ನೋಡಿ, ಇವತ್ತು ನಮ್ಮ ರೈತರ ಮಕ್ಕಳು ಕೆಲವೊಂದು ಸಂಘಟನಾ ಸಂಘಗಳಲ್ಲಿ ಲೋನ್ ತಗೊಳ್ಳೋದು ಎಷ್ಟು ಡೇಂಜರ್ ಅನ್ನೋದು ಒಂದು, ಮತ್ತೆ ಕೆಲವೊಂದು ಸಂಸ್ಥೆಗಳಲ್ಲಿ ಲೋನ್ ತಗೊಳ್ಳೋದು ಅನ್ನೋದು ಬಹಳ ಕಷ್ಟ.
ಏನು ಗೊತ್ತಾ, ಬ್ಯಾಂಕ್ ಅಲ್ಲಿ ಹೋಗಿ ನಮ್ಮ ಹಣನ ನಾವು ತಗೊಳ್ಳೋದೇ ಕಷ್ಟ.
ಹೌದು ಹೌದು
ಬ್ಯಾಂಕ್ ಅವರು ಪಾರ್ಟಿ ಇಲ್ದೇನೆ, ಫೋನ್ ನಂಬರ್ ಇಲ್ದೇನೆ, ಪಾನ್ ಕಾರ್ಡ್ ಇಲ್ದೇನೆ 7-8 ಲಕ್ಷ ರೂಪಾಯಿ ಲೋನ್ ಕೊಟ್ಟಿದ್ರೆ ಅಂತ ರಿಕವರಿ ಬರ್ತಾ ಇರೋದು.
ಹೌದೌದು.
ಎಂತ ಒಂದು ಅವ್ಯವಸ್ಥೆನಲ್ಲಿ ಬ್ಯಾಂಕ್ಗಳು ನಡೀತಾವೆ ಅಂತ.
ಅಲ್ಲ, ಬ್ಯಾಂಕ್ ಅಲ್ಲಿ ಹೋಗ್ಬಿಟ್ಟು ಕಟಿಂಗ್ ಮಾಡದೇ ಇರೋಂತ ಫೋಟೋ ತೆಗ್ಸ್ಕೊಂಡು ಹೋಗಿ ಕೊಟ್ಟಾಗ, ಕಟಿಂಗ್ ಮಾಡ್ಸ್ಕೊಂಡು ಹೋದಾಗ ಆ ವ್ಯಕ್ತಿ ಅಲ್ವೇ ಇಲ್ಲ ಅಂತ ಕಳಿಸ್ಬಿಡ್ತಾರೆ.
ಹೌದು,
ಅಂತ ಪರಿಸ್ಥಿತಿಲಿ ಈ ಫ್ರಾಡ್ ಗಳೆಲ್ಲ ಇವತ್ತು ಮಣೆ ಹಾಕ್ತಾರಲ್ಲ ಈ ಏಜೆಂಟ್ಗಳವರಲ್ಲ, ಕಳ್ಳ ಏಜೆಂಟ್ಗಳು.
ಏಜೆಂಟ್ಗಳಿಂದಲೇ ಸಮಸ್ಯೆ ಆಗಿರೋದಲ್ಲಿ.
ಈಗ ನೋಡಿ, ಇದೇ ಸಮಸ್ಯೆ ಬನ್ನೂರು ಸ್ಪಂದನದಲ್ಲಿ ಆಯ್ತಾ.
ಹಾ
ನಮ್ಮ ಮಿಸ್ಸೆಸ್ ಹೆಸರಲ್ಲಿ ಇದೇ ತರ ಲೋನ್ ಮಾಡ್ಕೊಂಡು ಲೋನ್ ರಿಕವರಿ ಮಾಡಿ ಅಂತವ್ರ ಈಗ.
ಹಾ ಹಾ
ನೋಡಿ, ಇವ್ರು ಏನು ಈ ಮೈಕ್ರೋ ಫೈನಾನ್ಸ್ ಕಳ್ಳರವರಲ್ಲ ಇವರು ಕೆಲವರು.
ಹ್ಮ್
ಆಯ್ತು, ಇವ್ರು ಮಟ್ಟ ಹಾಕ್ಬೇಕು, ಇಲ್ಲ ಅಂತಂದ್ರೆ ಬಹಳ ಕಷ್ಟ. ಪೊಲೀಸ್ ಇಲಾಖೆ ಸಂಬಂಧಪಟ್ಟಂತ ಯಾರೆಲ್ಲ ಜಾಗೃತಿ ಇಲಾಖೆಗಳಿದೆ ಪೊಲೀಸ್ ಇಲಾಖೆಯಲ್ಲಿ,
ಈಗ ನಾಳೆ ಬನ್ನಿ, ಅಲ್ಲಿ ಸ್ವಲ್ಪ ದೊಡ್ಡ ಮಟ್ಟದ ಚರ್ಚೆ ಆಗುತ್ತೆ, ಒಂಚೂರು
ಇದೊಂದು ಅಧ್ಯಕ್ಷ ಒಂಚೂರು ಫೋಟೋ ವಿಡಿಯೋ ಎಲ್ಲ ಕಳಿಸಿ, ಟ್ರಾಕ್ಟರ್ದು ರೈತಂದು ಯಾವ್ದನ್ನ ಇದ್ರೆ ಸುದ್ದಿಗೆ ಹಾಕತ್ತೀನಿ.
ಕಳಿಸ್ತೀರ.